ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನಿಮಗೆ ಯೂಟ್ಯೂಬ್ನಲ್ಲಿ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಅದಕ್ಕೂ ಮೊದಲು ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ನನ್ನ ಚಾನಲ್ ಇದೆ. ಸೊ ಏನು ಮಾಡಿ ಅಂದರೆ, ಫಸ್ಟು ನೀವು ನಿಮ್ಮ ಬೇರೆ ಒಂದು ಯೂಟ್ಯೂಬ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಹೋಗ್ಬಿಟ್ಟು ನಿಮ್ಮ ಚಾನಲ್ನ ಬೇರೆ ಲಾಗಿನ್ನಿಂದ ಯೂಟ್ಯೂಬ್ ಚಾನಲ್ನ ಲಾಗಿನ್ ಮಾಡ್ಕೊಳ್ಳಿ. ನಿಮ್ಮ ಚಾನಲ್ನ ಲಾಗಿನ್ ಮಾಡಿಕೊಂಡು ಅಲ್ಲಿ ನಿಮ್ಮ ಚಾನಲ್ಗೆ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ವಿಡಿಯೋ ಮಿನಿಮಮ್ 20 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಇರಬೇಕು. ಸೊ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಪರ್ಟಿಕ್ಯುಲರ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಲ್ಲ, ಆ ಥರ ಯಾವುದಾದ್ರೂ ಒಂದು 15 ನಿಮಿಷ 20 ನಿಮಿಷದ್ದು. ಸೊ ಇದು ನನ್ನ ಚಾನಲ್ 20 ನಿಮಿಷದಿದೆ. ಸೊ ಇದನ್ನು ನಾನು ಏನು ಮಾಡ್ತೀನಿ, ಕಾಪಿ ಮಾಡ್ತೀನಿ. ಕಾಪಿ ಮಾಡಿದ ಮೇಲೆ ಅಲ್ಲಿಂದ ಬ್ಯಾಕ್ ಬನ್ನಿ. ಬಂದುಬಿಟ್ಟು ಪ್ಲೇಸ್ಟೋರ್ನ ಓಪನ್ ಮಾಡಿ. ಪ್ಲೇಸ್ಟೋರ್ನಲ್ಲಿ ಇಂಡಿಯನ್ VPN ಆ್ಯಪನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಂ, ಇಲ್ಲಿ ಯಾವ ಹೆಚ್ಚು ಡೌನ್ಲೋಡ್ ಇದೆಯಲ್ಲ, ಸೊ ಜನ ಯಾವುದನ್ನು ಹೆಚ್ಚು ಇಷ್ಟಪಡ್ತಾ ಇದ್ದಾರೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಂಡಿಯನ್ VPN app ಇದು ಆಲ್ರೆಡಿ ನಾನು ಡೌನ್ಲೋಡ್ ಮಾಡಿರೋದ್ರಿಂದ ನೀವು ನೋಡ್ಕೊಳ್ಳಿ, ಅದನ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಈ ಥರ ಓಪನ್ ಆಗುತ್ತೆ. ಇದು ಲೊಕೇಶನ್ ಎಲ್ಲ ನೀವು ಡೌನ್ಲೋಡ್ ಮಾಡಿದ ಮೇಲೆ ಆನ್ ಮಾಡಬೇಕಾಗತ್ತೆ. ಸೊ ಇಲ್ಲಿ VPN connect ಆಗ್ತಾಯಿದೆ. ಸೊ ಇಲ್ಲಿ ಬೇರೆ ಬೇರೆ ಲೊಕೇಶನ್ ಕೂಡ ಇರುತ್ತೆ. ನೀವು ಅಲ್ಲಿ ಮೇಲ್ಗಡೆ ಲೊಕೇಶನ್ ಮೇಲೆ ಆನ್ ಮಾಡಿದ್ರೆ ನಿಮ್ಗೆ ಯಾವ ಲೊಕೇಶನ್ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸ್ವಲ್ಪ ಅಡ್ವರ್ಟೈಸ್ ಬರುತ್ತೆ, ಅದನ್ನು ನೀವು ಸ್ಕಿಪ್ ಮಾಡಬೇಕಾಗತ್ತೆ. ಓಕೆ, ಈಗ VPN on ಆಗಿದೆ. ಇದು ಕನೆಕ್ಟ್ ಆಗ್ತಾಯಿದೆ. ಸ್ವಲ್ಪ ನೆಟ್ ಸ್ಲೋ ಇದ್ದರೆ ಇದು ನಿಮ್ಮದು ಬೇಗ ಓಪನ್ ಆಗಲ್ಲ. ಸೊ ಇದು ಕನೆಕ್ಟ್ ಆಗ್ತಾ ಇರುತ್ತೆ. ಸೊ ಈಗ ಇಲ್ಲಿಂದ ನಾವು ಏನು ಮಾಡೋಣ, ಬ್ಯಾಕ್ ಬರೋಣ. ಒಂದು ಸೆಕೆಂಡ್, ಇದಿನ್ನೂ ಕನೆಕ್ಟ್ ಆಗ್ತಾಯಿದೆ. ಓಕೆ, ಇಲ್ಲಿಂದ ಈಗೇನು ಮಾಡೋಣ, ಕ್ರೋಮ್ನ ಓಪನ್ ಮಾಡೋಣ. ಸೊ ನೋಡ್ಬೋದು ಮೇಲ್ಗಡೆ ನೀವು ಕ್ರೋಮ್ನ ಓಪನ್ ಮಾಡಿ. ಸೊ ಕ್ರೋಮ್ನ ಓಪನ್ ಮಾಡಿಬಿಟ್ಟು ಅಲ್ಲಿ ಹೋಗಿಬಿಟ್ಟು ನೀವು YT web ನೋಡಿ, ನಾನು ಸರ್ಚ್ ಮಾಡ್ತಾಯಿದ್ದೀನಿ, ytviews.webappbazaar, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮಗೆ ಡೆಸ್ಕ್ಟಾಪ್ ಮೋಡಲ್ಲಿ ಮಾಡ್ಕೊಳ್ಳಿ, ಒಳ್ಳೆಯದಾಗಿರುತ್ತೆ. ಸೊ ಫಸ್ಟ್ ಒನ್ನ ಅಲ್ಲಿ ಮೇಲ್ಗಡೆ ಸಿಗುತ್ತೆ ನಿಮಗೆ, ಅದನ್ನು ಓಪನ್ ಮಾಡಿಬಿಟ್ಟು ಸೊ ಅಲ್ಲಿ ಈಗ ನೋಡಿ ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಡೆಸ್ಕ್ಟಾಪ್ ಮೋಡ್ ಆನ್ ಇದೆ. ಅಲ್ಲಿ ನಿಮ್ಮ ಲಿಂಕ್ನ, ಅಂದರೆ ಕಾಪಿ ಮಾಡಿರೋ ಲಿಂಕ್ನ ಅಲ್ಲಿ ಪೇಸ್ಟ್ ಮಾಡಿ. ಇಲ್ಲಿ ನೀವು ಎಷ್ಟು ಬೇಕಾದರೂ ಟ್ಯಾಬ್ ತೊಗೋಬೋದು, 100 ತೊಗೋಬೋದು ಅಥವಾ 10 ತೊಗೋಬೋದು. ಬಟ್ ನೆಟ್ವರ್ಕ್ ನಿಮ್ಮ ಮೊಬೈಲ್ ನೆಟ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ಇಲ್ಲಿಂದ ಏನು ಮಾಡ್ತೀರಾ ನೀವೀಗ, ಇವುಗಳನ್ನು ಒಂದೊಂದಾಗಿ ಆನ್ ಮಾಡ್ತೀರಾ. ಓಪನ್ ಮಾಡಿ.
ಸೊ ಸ್ವಲ್ಪ ಬ್ಯಾಕ್ ಬರುತ್ತೆ, ಅದನ್ನು ನೀವು ತೆಗಿಬೋದು. ಓಕೆ, ಸರಿ, ಈಗ ಇದು 20 ಮಿನಿಟ್ಸ್ ವಿಡಿಯೋ ಇದೆ. ಸೊ ಈ ಥರ ನೀವು ಎಷ್ಟು ಬೇಕಾದರೂ ಟ್ಯಾಬನ್ನು ಯೂಸ್ ಮಾಡಿ ನಿಮ್ಮ ವಾಚ್ ಅವರ್ಸನ್ನು ಆ್ಯಡ್ ಮಾಡ್ಕೋಬೋದು. ಇದರಿಂದ ನಿಮ್ಮ 4000 watch hours complete ಆಗುತ್ತೆ ಫ್ರೆಂಡ್ಸ್. ನೀವು ಪ್ರತಿದಿನ 100 ಅವರ್ಸ್ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿದ್ರು 40 ದಿನದಲ್ಲಿ ನಿಮ್ಮ 4000 watch hours task complete ಆಗುತ್ತೆ. ಸೊ ಇದೊಂದು ಆಸನ, ಇದೊಂದು ತುಂಬ ಒಳ್ಳೆಯ ತರೀಕ ಇದೆ. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು ದೋಸ್ತು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.